ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಸೌಮ್ಯ ಗಣಪತಿ. ಇವತ್ತು ನಿಮಗೆ ಸಿಂಪಲ್ ಆಗಿರುವಂಥ ಕ್ರೋಶಾ ಕುಚ್ಚು ಡಿಸೈನ್ ತೋರಿಸ್ತೀನಿ. ಎರಡು ಸ್ಟೆಪ್ಪು ಸಿಂಗಲ್ ಕಲರ್ ದಾರ ತಗೊಂಡು ಕ್ರೋಶಾ ಮಾಡ್ತೀನಿ. ಕ್ರೋಶಾ ಡಿಸೈನು ಸಿಂಪಲ್ ಆಗಿದೆ, ಯಾರು ಬೇಕಾದರೂ ಮಾಡ್ಕೋಬೋದು, ತುಂಬ ಚೆನ್ನಾಗಿಯೂ ಇದೆ. ಅದಕ್ಕೆ ಆರೆಳೆ ದಾರ ತಗೋಬೇಕು, ಟೆನ್ ನಂಬರ್ ನೀಡಲ್. ಈಗ ಶುರು ಮಾಡೋಣ. ಮೊದಲಿಗೆ ಸೀರೆಗೆ ನೀಡಲನ್ನು ಚುಚ್ಚಿ ದಾರವನ್ನು ಎಳ್ಕೋಬೇಕು. ಅಲ್ಲಿಂದ ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ, ಇನ್ನೊಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ನಂತರ ದಾರ ಮೇಲೆ ಕೆಳೆದು ನೀವು ಪ್ಲೈನ್ ಬೀಡಾದರೂ ತಗೋಬೋದು, ಕಟ್ ಬೀಡಾದರೂ ತಗೋಬೋದು, ನಿಮಗೆ ಯಾವುದು ಇಷ್ಟ ಆಗುತ್ತೆ ಆ ಥರ ಬೀಡನ್ನು ತಗೋಬೋದು. ನಾನಿಲ್ಲಿ ಡಿಸೈನ್ ಬೀಡ್ ಕಟ್ ಬೀಡ್ ತಗೊಂಡಿದ್ದೀನಿ. ಬೀಡ್ ಲಾಕ್ ಮಾಡಿ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಎಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಪುನಃ ದಾರ ಮೇಲೆ ಕೆಳೆದು ಇನ್ನೊಂದು ಬೀಡ್ ತಗೊಳ್ಳಿ, ದಾರದ ಬೀಡ್ ಇನ್ಸರ್ಟ್ ಮಾಡಿ ಬೀಡ್ ಲಾಕ್. ನಂತರ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಪುನಃ ದಾರ ಮೇಲೆ ಕೆಳೀರಿ, ಇನ್ನೊಂದು ಬೀಡ್ ಬೀಡ್ ಲಾಕ್ ಮಾಡ್ಕೊಳ್ಳಿ. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಮೂರು ಬೀಡ್ಸ್ ಹಾಕ್ಕೊಳ್ಳಿ. ಅಲ್ಲಿಂದ ಮೂರು ಚೈನ್, ಒಂದು ಎರಡು ಮೂರು, ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಕರೆಕ್ಟಾಗಿ ಲಾಕ್ ಮಾಡಿ ಲಾಕ್ ಮಾಡಿ ಮೂರು ಚೈನ್ ಹಾಕಿ ಲಾಕ್ ಮಾಡ್ಕೊಂಡಿದ್ದೀನಿ. ಅಲ್ಲಿಂದ six chain, one two three four five six. ಅದನ್ನ ನೀವು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡುವ ಹಾಗೆ ಇಲ್ಲ, ಸ್ವಲ್ಪ ಹಿಂದಕ್ಕೆ ಲಾಕ್ ಮಾಡಿ ಯು ಶೇಪ್ ಬರುವಂಗೆ ಲಾಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಯು ಶೇಪ್ ಬರುವ ಹಾಗೆ ಇರಬೇಕು. ಅಲ್ಲಿಂದ three chain, one two three, ಇದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ನಂತರ ದಾರ ಮೇಲೆ ಕೆಳೆದು ಬೀಡ್ ಇನ್ಸರ್ಟ್ ಮಾಡ್ಕೊಳ್ಳಿ. ಬೀಡ್ ಲಾಕ್, ಸೀರೆಗೂ ಲಾಕ್ ಎಲ್ಲಿ ಬರುತ್ತೆ ಅಲ್ಲಿಗೆ ನೋಡಿ ಲಾಕ್ ಮಾಡ್ಕೊಳ್ಳಿ. ದಾರ ಮೇಲೆ ಕೆಳ್ಕೊಳ್ಳಿ, ಬೀಡ್ ಲಾಕ್ ಎಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ದಾರ ಮೇಲೆ ಕೆಳೆದು ಬೀಡ್ ಇನ್ಸರ್ಟ್ ಮಾಡ್ಕೊಳ್ಳಿ. ಬೀಡ್ ಲಾಕ್ ಎಲ್ಲಿಗೆ ಬೀಡ್ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಹೀಗೆ ಮಾಡಿಕೊಂಡು ನಿಮಗೆ ಇಲ್ಲಿ ಫೈವ್ ಬೀಡ್ಸ್ ಆದರೂ ಹಾಕೋಬೋದು, ತ್ರೀ ಬೀಡ್ಸ್ ಆದರೂ ಹಾಕೋಬೋದು. ನಾನಿಲ್ಲಿ ತ್ರೀ ಬೀಡ್ಸ್ ಮಾ ಮಾತ್ರ ಹಾಕ್ಕೊಳ್ತೀನಿ. ಬಿಗ್ ಬೀಡ್ ಆಗಿರೋದಕ್ಕೆ ತುಂಬ ಬೀಡಾಗೋಗುತ್ತೆ, ಅದಕ್ಕೋಸ್ಕರ ತ್ರೀ ಬೀಡ್ ಹಾಕ್ಕೊಳ್ತೀನಿ. ಈಗ ತ್ರೀ ಚೈನ್, ಒಂದು ಎರಡು ಮೂರು, ಇದು ಎಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ಅಲ್ಲಿಂದ ಸಿಕ್ಸ್ ಚೈನ್, ಒಂದು ಎರಡು ಮೂರು ನಾಲ್ಕು ಐದು ಆರು. ಇದು ಎಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಬೇಡ, ಸ್ವಲ್ಪ ಯು ಶೇಪ್ನಲ್ಲಿ ಬರುವಾಗೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ಅಲ್ಲಿಂದ ತ್ರೀ ಚೈನ್, ಒಂದು ಎರಡು ಮೂರು, ಎಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ದಾರ ಮೇಲೆ ಮಾಡಿಕೊಂಡು ಬೀಡ್ ಹಾಕಿ ಬೀಡ್ ಲಾಕ್, ಎಲ್ಲಿ ಬರುತ್ತೆ ಅಲ್ಲಿಗೆ ಲಾ ಸಿಂಗಲ್ ಕ್ರೋಶೆ, ಸಿಂಗಲ್ ಕ್ರೋಶೆ ಅಂತಲೂ ಹೇಳ್ಬೋದು, ಬೀಡ್ ಲಾಕ್ ಲಾಕ್ ಅಂತಲೂ ಹೇಳ್ಬೋದು. ದಾರ ಮೇಲೆ ಎಳ್ಕೊಂಡು ಎಲ್ಲಿ ಬರುತ್ತೆ ಅಲ್ಲಿಗೆ ಸಿಂಗಲ್ ಕ್ರೋಶೆ, ದಾರ ಮೇಲೆ ಮಾಡಿಕೊಂಡು ಇನ್ನೊಂದು ಬೀಡ್, ಬೀಡ್ ಲಾಕ್ ಎಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಹೀಗೆ ಕೊನೆವರೆಗೂ ಸೀರೆಯ ಕೊನೆವರೆಗೂ ಹೀಗೆ ಮಾಡ್ಕೊಂಡೋಗಿ ಕೊನೆಗೆ ತ್ರೀ ಬೀಡ್ಸ್ ಬರುವ ಹಾಗೆ ನೋಡ್ಕೊಂಡು ಮಾಡ್ಕೊಳ್ಳಿ. ಕೊನೆಗೆ ಇನ್ನೊಂದು ಲಾಕ್ ಮಾಡಿ ಒಂದು ಎರಡು ಚೈನ್ ಹಾಕಿ ಅದನ್ನ ಕತ್ತರಿಸ್ಕೊಂಡು ಈ ಥರ ಎಳೀರಿ, ಆಗ ಟೈಟಾಗಿರುತ್ತೆ. ಈಗ ಒಂದು ಸಿಂಗಲ್ ಕ್ರೋಶೆ ಹಾಕ್ಕೊಳ್ಳಿ. ಸೇಮ್ ಕಲರ್ ದಾರ ತಗೊಳ್ಳಿ, ಸಿಂಗಲ್ ಕ್ರೋಶೆ ಹಾಕಿ ಅಲ್ಲಿಂದ ತ್ರೀ ಚೈನ್, ಅಥವಾ ನೀವು ಸಣ್ಣ ಬೀಡ್ ಹಾಕಿದರೆ ತ್ರೀ ಚೈನ್ ಸಾಕಾಗುತ್ತೆ, ಬಿಗ್ ಬೀಡ್ ಹಾಕಿದರೆ ಫೋರ್ ಚೈನ್ ಬೇಕಾಗುತ್ತೆ. ನೋಡಿ ಲಾಕ್ ಮಾಡಿ. ಒನ್ ಟೂ ತ್ರೀ ಫೋರ್, ಇದಕ್ಕೆ ಫೋರ್. ಇಲ್ಲಿ ಸಿಂಗಲ್ ಕ್ರೋಶೆ ಹಾಕಿದ್ದೆ ಅಲ್ವಾ, ಅಲ್ಲಿಗೆ ಸಿಂಗಲ್ ಕ್ರೋಶೆ ಹಾಕ್ಕೊಳ್ತೀನಿ. ಹೀಗೆ ಹಾಕ್ಕೊಳ್ಳಿ. ಒನ್ ಟೂ ತ್ರೀ ಫೋರ್, ಇಲ್ಲಿ ಸಿಂಗಲ್ ಕ್ರೋಶೆ ಇದೆ ಅಲ್ವಾ, ಅಲ್ಲಿಗೇನೆ ಲಾಕ್ ಮಾಡ್ಕೊಳ್ಳಿ. ಅಲ್ಲಿಗೇನೆ ಲಾಕ್ ಮಾಡ್ಕೋಬೇಕು. ಈಗ ಬರುತ್ತೆ ಒನ್ ಟೂ ತ್ರೀ ಫೋರ್, ಎಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ನಂತರ ಡೈರೆಕ್ಟಾಗಿ ನೀಡಲ್ ಮೇಲೆ ಎರಡು ಸಲ ದಾರ ಸುತ್ಕೊಳ್ಳಿ. ಇದರಲ್ಲಿ ತ್ರಿಬಲ್ ಕ್ರೋಶೆ ಹಾಕೋಬೇಕು. ನೀವು ಡಬಲ್ ಕ್ರೋಶೆ ಆದರೂ ಹಾಕೋಬೋದು, ತ್ರಿಬಲ್ ಕ್ರೋಶೆ ಆದರೂ ಹಾಕೋಬೋದು. ನಾನಿಲ್ಲಿ ತ್ರಿಬಲ್ ಕ್ರೋಶೆ ಹಾಕ್ಕೊಳ್ತೀನಿ. ಸಿಕ್ಸ್ ಚೈನ್ ಒಳಗಡೆ ನೀಡಲ್ ತಂದು ಈಗ ನೀಡಲ್ ಮೇಲೆ ನಾಲ್ಕು ದಾರ ಇದೆ, ಎರಡರಲ್ಲಿ ಒಂದು ಮಾಡ್ಕೊಳ್ಳಿ, ಮೂರಿದೆ ಎರಡರಲ್ಲೂ ಒಂದು ಮಾಡ್ಕೊಳ್ಳಿ, ಇನ್ನು ಎರಡರಲ್ಲಿ ಒಂದು ಮಾಡ್ಕೊಳ್ಳಿ. ತ್ರಿಬಲ್ ಕ್ರೋಶೆ ಆಗಿದೆ. ಈಗ ತ್ರೀ ಚೈನ್ ಹಾಕ್ಕೊಂಡು ನಾವಿಲ್ಲಿ ತ್ರಿಬಲ್ ಕ್ರೋಶೆ ಹಾಕಿದ್ವಲ್ಲ ಅದರೊಳಗೆ ನೀಡಲ್ ತಂದು ಹೀಗೆ ಪಿಕಾಟ್ ಮಾಡ್ಕೊಳ್ಳಿ. ಸಿಂಗಲ್ ಕ್ರೋಶೆ ಮಾಡಿಕೊಂಡಾಗ ಪಿಕಾಟ್ ಆಗುತ್ತೆ. ಹಾಗೆಯೇ ದಾರದ ಮೇಲೆ ಎರಡು ಸಲ ನೀಡಲ್ ಮೇಲೆ ಎರಡು ಸಲ ದಾರ ಸುತ್ತಕೊಂಡು ಹೀಗೆ ದಾರ ತಂದು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಅಲ್ಲಿಂದ ಒಂದು, ಎರಡು, ಮೂರು. ಈಗ ತ್ರಿಬಲ್ ಕ್ರೋಶೆ ಒಳಗೆ ನೀಡಲ್ ತಂದು ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ಈಗ ಪಿಕಾಟ್ ಫಾರ್ಮ್ ಆಗುತ್ತೆ.
ಹೀಗೆ ನೀವು ಒಂಬತ್ತಾದರೂ ಮಾಡ್ಕೋಬೋದು, ಇಲ್ಲ ಹತ್ತಾದರೂ ಮಾಡ್ಕೋಬೋದು. ಎರಡು ಸಲ ಹೀಗೆ ಸುತ್ಕೊಳ್ಳಿ. ಹೀಗೆ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಒಂದು, ಎರಡು, ಮೂರು. ಅಲ್ಲಿಂದ ಟ್ರಿಪಲ್ ಕ್ರೋಶೆ ಒಳಗೆ ನೀಡಲ್ ತಂದು ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ಈಗ ಪಿಕಾಟ್ ಫಾರ್ಮ್ ಆಗಿದೆ, ಮೂರಾಗಿದೆ. ಈಗ ಇನ್ನೊಂದು ಸಲ ತೋರಿಸ್ಕೊಡ್ತೀನಿ. ನೀಡಲ್ ಮೇಲೆ ಎರಡು ಸಲ ದಾರ ಸುತ್ಕೊಳ್ಳಿ. ಚೈನ್ ಒಳಗೆ ಹೀಗೆ ದಾರ ತಂದು ನಾಲ್ಕು ದಾರ ಆಗಿದೆ. ಇದನ್ನು ಎರಡರಲ್ಲಿ ಒಂದು ದಾರನ ತಂದು ಮಾಡ್ಕೊಳ್ಳಿ. ಅಲ್ಲಿಂದ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಇದಕ್ಕೆ ಒಂದು, ಎರಡು, ಮೂರು ಈ ಥರ ಮಾಡ್ಕೊಳ್ಳಿ. ದಾರ ಸುತ್ತಕೊಂಡು ಹೀಗೆ ಮಾಡ್ಕೊಳ್ಳಿ. ಎರಡರಲ್ಲಿ ಒಂದು. ಇಲ್ಲಿ ಐದು ಪಿಕಾಟ್ ಹಾಕಿದ್ದೀನಿ. ಈಗ ದಾರ ಮೇಲೆ ಕೆಳ್ಕೊಂಡು ನೀವು ಇಲ್ಲಿ ಸ್ಮಾಲ್ ಬೀಡಾದರೂ ಹಾಕ್ಬೋದು, ಇಲ್ಲಾಂದರೆ ಲೀಫ್ ಟೈಪ್ ಇರೋಂಥ ಈ ಇದನ್ನಾದರೂ ಹಾಕ್ಕೋಬೋದು. ನಾನಿಲ್ಲಿ ಇದನ್ನ ಹಾಕ್ಕೊಳ್ತಾ ಇದ್ದೀನಿ. ಲಾಕ್ ಮಾಡ್ಕೊಳ್ಳಿ. ದಾರದ ಮೇಲೆ ನೀಡಲ್ ಮೇಲೆ ಎರಡು ಸಲ ದಾರ ಸುತ್ಕೊಳ್ಳಿ. ಹೀಗೆ ಒಂದು, ಎರಡು, ಮೂರು, ಮೂರು ಚೈನ್ ಮಾಡಿಕೊಂಡು ತ್ರಿಬಲ್ ಕ್ರೋಶೆ ಒಳಗೆ ಹಾಕಿ ಒಂದು ಸಿಂಗಲ್ ಕ್ರೋಶೆ ಮಾಡಿಕೊಂಡು ಈಗ ಪಿಕಾಟ್ ಆಯಿತು. ಹೀಗೆ ಬೀಡ್ ಹಾಕಿ ಲಾಕ್ ಮಾಡಿಕೊಂಡು ತ್ರಿಬಲ್ ಕ್ರೋಶೆ ಮಾಡಬೇಕು. ತ್ರಿಬಲ್ ಕ್ರೋಶೆ ಮಾಡಿ ಆದಮೇಲೆ ಒಂದು, ಎರಡು, ಮೂರು ಚೈನ್, ತ್ರಿಬಲ್ ಕ್ರೋಶೆ ಒಳಗೆ ನೀಡಲನ್ನು ಹಾಕಿ ದಾರವನ್ನು ತಗೊಂಡು ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ಹೀಗೆ ಫೈವ್ ಪಿಕಾಟಿ ಬೀಡಾದಮೇಲೆ ಮಾಡ್ಕೋಬೇಕು. ಒಂದು, ಎರಡು, ಮೂರು, ಎಲ್ಲಿ ಬರುತ್ತೆ ಅಲ್ಲಿಗೆ ತ್ರಿಬಲ್ ಕ್ರೋಶೆ ಒಳಗೆ ನೀಡಲ್ ಹಾಕಿ ದಾರ ತಗೊಂಡು ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ಹೀಗೆ ಫೈವ್ ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ಈಗ ಇಲ್ಲಿ ಹತ್ತು ತ್ರಿಬಲ್ ಕ್ರೋಶೆ ಹಾಕಿದ್ದೀನಿ. ಅನಂತರ ಬೀಡ್ ಪಕ್ಕದಲ್ಲಿರುವ ಸಿಂಗಲ್ ಕ್ರೋಶೆ ಇದೆಯಲ್ಲ, ಅಲ್ಲಿ ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೋಬೇಕು. ಅಲ್ಲಿಂದ three chain, two, three, four chain, four. ಸಣ್ಣ ಬೀಡಾದರೆ ತ್ರೀ ಚೈನ್ ಹಾಕ್ಕೊಳ್ಳಿ. ನೀವು ದೊಡ್ಡ ಬೀಡ್ ತಗೊಂಡಿದ್ರೆ ಫೋರ್ ಚೈನ್ ಹಾಕ್ಕೊಳ್ಳಿ. ನಾನಿಲ್ಲಿ ದೊಡ್ಡ ಬೀಡ್ ಹಾಕಿದ್ದೀನಿ, ಹಾಗಾಗಿ ಫೋರ್ ಚೈನ್ ತಗೊಂಡಿದ್ದೀನಿ. ಅದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ಪುನಃ ಫೋರ್ ಚೈನ್, ಒಂದು, ಎರಡು, ಮೂರು, ನಾಲ್ಕು, ಸಿಂಗಲ್ ಕ್ರೋಶೆ, ಇನ್ನು ಫೋರ್ ಚೈನ್, ಮೂರು, ನಾಲ್ಕು, ಇಲ್ಲಿ ಸಿಂಗಲ್ ಕ್ರೋಶೆ. ನೀಡಲ್ ಮೇಲೆ ಮೂರು ಸಲ ದಾರ ಸುತ್ಕೊಳ್ಳಿ. ಡೈರೆಕ್ಟಾಗಿ ಸಿಕ್ಸ್ ಚೈನ್ ಇರೋಲ್ಲಿ ನೀಡಲ್ ಹಾಕಿ ದಾರವನ್ನು ತಗೊಂಡು ದಾರದ ಮೇಲೆ ದಾರ ಇದೆ. ಈಗ ಒಂದರಲ್ಲಿ ಎರಡು, ಒಂದರಲ್ಲಿ ಎರಡು, ಒಂದರಲ್ಲಿ ಎರಡು, ಅನಂತರ ಒಂದು, ಎರಡು, ಮೂರು ಚೈನ್ ಮಾಡ್ಕೊಳ್ಳಿ. ತ್ರಿಬಲ್ ಕ್ರೋಶೆ ಮಾಡಿದ್ರಲ್ಲಿ ನೀಡಲ್ ಹಾಕಿ ದಾರ ತಗೊಂಡು ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ಈಗ ಅದು ಒಂದು ಪಿಕೌಟ್ ಆಯಿತು. ಹೀಗೆ ಟೆನ್ ಪಿಕೌಟ್ ಮಾಡ್ಕೊಳ್ಳಿ. ಇಲ್ಲಿ ಫೈ ತ್ರಿಬಲ್ ಕ್ರೋಶೆ ಹಾಕಿದ್ದೀನಿ. ಈಗ ಲೀಫ್ ಬೀಡ್ ತಗೊಂಡು, ನೀವು ನಾರ್ಮಲ್ ಬೀಡಾದರೂ ಹಾಕ್ಬೋದು, ಲೀಫ್ ಬೀಡಾದರೂ ಹಾಕ್ಕೋಬೋದು. ನಾನಿಲ್ಲಿ ಲೀಫ್ ಬೀಡ್ ತಗೊಂಡಿದ್ದೀನಿ. ಲೀಫ್ ಬೀಡನ್ನು ಇನ್ಸರ್ಟ್ ಮಾಡಿಕೊಂಡು ನೀಡಲ್ ಮೇಲೆ ಎರಡು ಸಲ ದಾರ ಸುತ್ಕೊಳ್ಳಿ. ಅಲ್ಲಿಂದ ದಾರ ತಗೊಬಂದು ಒಂದರಲ್ಲಿ ಎರಡು, ಒಂದರಲ್ಲಿ ಎರಡು, ಒಂದರಲ್ಲಿ ಎರಡು ಮಾಡ್ಕೊಳ್ಳಿ. ಅಲ್ಲಿಂದ ಮೂರು ಚೈನ್, ಮೂರು ಚೈನ್ ಕಟ್ ಮಾಡ್ಕೊಳ್ಳಿ. ಈಗ ಪಿಕೌಟ್ ಆಯಿತು. ಹೀಗೆ ಇನ್ನು ಫೋರ್ ಟೈಮ್ಸ್ ಮಾಡ್ಕೊಳ್ಳಿ. ಈಗ ನೋಡಿ, ಕಂಪ್ಲೀಟ್ ಮಾಡಿದ್ದೀನಿ. ಇದನ್ನ ಟೆನ್ ಟ್ರಿಪಲ್ ಕ್ರೋಶೆ ಹಾಕಿದ್ದೀನಿ ಬೀಡ್ ಪಕ್ಕದಲ್ಲಿರೋ ಸಿಂಗಲ್ ಕ್ರೋಶೆಗೆ. ಈಗ ಲಾಕ್ ಮಾಡ್ಕೊಳ್ತೀನಿ. ಲಾಕ್ ಮಾಡಿಕೊಂಡು ಅಲ್ಲಿಂದ four chain, one, two, three, four, ಇಲ್ಲಿ ಸಿಂಗಲ್ ಕ್ರೋಶೆಗೆ ಲಾಕ್ ಮಾಡ್ಕೊಳ್ಳಿ. Four chain, one, two, three, four. ಈಗ ಪುನಃ four chain, two, three, four, ಇಲ್ಲಿ ಸಿಂಗಲ್ ಕ್ರೋಶೆ ಇದೆಯಲ್ಲ, ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಈಗ ಎರಡು ಚೈನ್ ಎಕ್ಸ್ಟ್ರಾ ಹಾಕ್ಕೊಳ್ಳಿ. ನಂತರ ಸಿಸರ್ನಿಂದ ಕಟ್ ಮಾಡಿ ನೀಡಲನ್ನು ಎಳೀರಿ. ದಾರ ಕಂಪ್ಲೀಟ್ ಆದಮೇಲೆ ಹೀಗೆ ಕಾಣಿಸುತ್ತೆ. ಇದಕ್ಕೆ ಈಗ ನಾನು ಕುಚ್ಚಾಕಿ ತೋರಿಸ್ತೀನಿ. ಮೂವತ್ತೇಳೆ ದಾರ ತಗೊಂಡು ಕುಚ್ಚಾಕೋಬೇಕು. ಈಗ ಕುಚ್ಚು ಹಾಕಿ ತೋರಿಸ್ತೀನಿ. ಈಗ ಕುಚ್ಚು ಹಾಕಿ ಕಂಪ್ಲೀಟ್ ಆಗಿದೆ. ಮೂವತ್ತೇಳೆ ದಾರ ತಗೊಂಡು ಕುಚ್ಚು ಹಾಕಿದ್ದೀನಿ. ಈಗ ಹೀಗೆ ಕಾಣಿಸ್ತಾ ಇದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಪ್ಲೀಸ್. Thank you, bye.